ಹಲೋ ಎವ್ರಿವಾನ್, ನಾನು ಸುಷ್ಮಾ, Veg Wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಏಪ್ರಿಲ್ 7 ಹುಬ್ಳಿಗೆ ಹೊರಟಿದ್ದೀವಿ. ಹುಬ್ಳಿಯಿಂದ ಹಾಗೆ ನಾವು ಡೆಲ್ಲಿಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಸೊ ಹೋಗೋಣ ಹೇಳ್ಕೊಂಡು ಮತ್ತು ಅಕ್ಕ ಬಾವ ಎಲ್ಲ ನಮಗೆ ಡ್ರಾಪ್ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಸೊ ಈಗ ನಾವು ಬೆಳಗ್ಗೆ 9:30ಗೆ ಮನೆಯಿಂದ ಹೊರಟಿದ್ದೀವಿ ಫ್ರೆಂಡ್ಸ್. ಈಗ ನಾವು ಹುಬ್ಳಿಗೆ ಹೋಗಿ ತಲುಪಷ್ಟರಲ್ಲಿ 12:30 ಆಗಿತ್ತು. ಸೊ ನಾವು ಕೆನರಾದಲ್ಲಿ ಲಂಚನ್ನು ಮುಗಿಸ್ಬಿಟ್ಟು ಹೊರಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಕೂಡ ನಾನು ಕೆನರಾದಲ್ಲಿ ಲಂಚೆಲ್ಲ ಹೇಗಿತ್ತು ಹೇಳೋದನ್ನು ಒಂದು ಸಪ್ರೇಟ್ ವೀಡಿಯೋವನ್ನು ಹಾಕಿದ್ದೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ನೋಡಿದ್ರಿ ಅಲ್ವಾ, ಲಂಚ್ಗೆ ನಾವು ಟೊಮೆಟೊ ಸೂಪು ಮತ್ತು ಹರಾಬರ ಕಬಾಬು, ಬೇಬಿಕಾರ್ನ್ ಮಂಚೂರಿ, ಮತ್ತು ಮೇನ್ ಕೋರ್ಸಲ್ಲಿ ಬಂದುಬಿಟ್ಟು ಪರೋಟಾಸು, ಕುಲ್ಚಾಸು ಮತ್ತು ಬಟರ್ ನಾನು, ಮತ್ತು ಕೆನರಾ ಸ್ಪೆಷಲ್ ಒಂದು ಗ್ರೇವಿನ ತೊಗೊಂಡ್ವಿ ಮತ್ತು ಕಾಜು ಕರಿನ ತೊಗೊಂಡ್ವಿ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಲಂಚ್ ಮುಗಿಸ್ಬಿಟ್ಟು ನಾವೀಗ airport ಗೆ ಬಂದಿದ್ದೀವಿ. ಅಕ್ಕ ಬಾವ ಕೂಡ ಬಂದಿದ್ದಾರೆ, ನಮಗೆ ಅಲ್ಲಿವರೆಗೆ ಡ್ರಾಪ್ ಮಾಡಿ ಹೋದರು. ತುಂಬ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಈಗ ನಾವು ಇಲ್ಲಿ ನೋಡಿ ಬೋರ್ಡಿಂಗ್ ಪಾಸ್ ಎಲ್ಲ ತೊಗೊಂಡ್ಬಿಟ್ಟು ಈಗ airport ಒಳಗಡೆ ಈಗ ಬಂದಿದ್ದೀವಿ. ಸೊ 3:55ಗೆ ನಮಗೆ ಫ್ಲೈಟ್ ಇದೆ.
ಫ್ರೆಂಡ್ಸ್, ಈಗ ನಾವು ಲಂಚನ್ನೆಲ್ಲ ಮುಗಿಸ್ಬಿಟ್ಟು ಹುಬ್ಳಿ airport ಗೆ ಬಂದಿದ್ದೀವಿ. 3:55ಗೆ ನಮಗೆ ಫ್ಲೈಟ್ ಇದೆ. ಸೊ ಈಗ ನಾವು ಇಲ್ಲಿ ವೇಟ್ ಮಾಡ್ತಾ ಕೂತ್ಕೊಂಡಿದ್ದೀವಿ. ಡೆಲ್ಲಿಗೆ ಹೋದ್ಮೇಲೆ ಕೂಡ ನಾವೆಲ್ಲೆಲ್ಲ ಹೋಗಿದ್ವಿ ಹೇಳೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾರು ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ಕೊಳ್ಳಿ. ಸಖತ್ತಾಗಿರುವಂಥ ವ್ಲಾಗನ್ನು ನೀವು ಕೂಡ ನೋಡ್ಕೊಳ್ಬೋದು. ಹಾಗಾದರೆ ಹೋಗೋಣವಾ?
ಈಗ ನೋಡಿ 3:40 ಆಗಿದೆ. ಆ್ಯಕ್ಚುಲಿ ಬೋರ್ಡಿಂಗ್ ಪಾಸು ಮತ್ತು ID proof ಎಲ್ಲ ಬೇಕಾಗತ್ತೆ. ಸೊ ಅದನ್ನೆಲ್ಲ ತೋರಿಸ್ಬಿಟ್ಟು ನಾವು ಫುಲ್ ಈ ಕಡೆವರೆಗೆ ಎಂಟ್ರಿ ಆಗಿದ್ದೀವಿ. ಮತ್ತು ನೋಡಿ, ನಾವು 3:55 ಏನಾಗುತ್ತೆ, ಎಲ್ಲ ಅಲ್ಲಿ ಒಳಗಡೆ ಕರ್ಕೊಂಡು ಹೋಗೋದಕ್ಕೆ ಅಂತ ಅವರದೇ ಬಸ್ ಬರುತ್ತೆ. ಸೊ ಆ ಬಸ್ಗೆ ಈಗ ನಾವು ಹತ್ತಿ ಕೂತ್ಕೊಂಡಿದ್ದೀವಿ. ಯಾರ್ಯಾರಿಗೆಲ್ಲ ಗೊತ್ತಿಲ್ಲ ಅಂತ ಅವರು ಇದನ್ನು ನೋಡ್ಕೊಳ್ಬೋದು, ಯಾಕೆಂದರೆ ಒಂದು ಸ್ವಲ್ಪ ನಾನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ ನಿಮಗೆ. ಹಾಗೆ ನೋಡಿ, ನಾವು ಆ ಬಸ್ಸಲ್ಲಿ ಕೂತ್ಕೊಂಡು ಇದು ಏರೋಪ್ಲೇನ್ ಇರೋವರೆಗೆ ನಮಗೆ ಇದನ್ನು ಈ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ. ಮತ್ತು ಸೃಜನ್ಗಂತೂ ಫುಲ್ ಖುಷಿಯಾಗ್ಬಿಟ್ಟಿತ್ತು ಅವನು.
हाय, तो हेलो फ्रेंड्स, आज हम लोग जा रहे हैं न्यू दिल्ली। और वैसे आप देख ही सकते हो कि अभी हम बस के अंदर है। अभी हम बस से उतरेंगे और फ्लाइट के अंदर एंटर करेंगे।
ಈಗ ನೋಡಿ, ನಾನು ಲೈಟಾಗಿ ನಿಮಗೆ ನಮ್ಮ ಪ್ಲ್ಯಾನ್ ಅಂತ ಏನಿದೆ ಅಂತ ಹೇಳ್ತಾ ಇದ್ದೀನಿ. ಈಗ ನಾವು ಹುಬ್ಳಿಗೆ ಬಂದಿದ್ದೀವಿ ಅಲ್ವಾ? ಸೊ ಹುಬ್ಳಿಯಿಂದ ನಾವು ಈಗ ಡೆಲ್ಲಿಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಡೆಲ್ಲಿಯಲ್ಲಿ ಇವತ್ತು ಒಂದಿನ ನಾವು ಸ್ಟೇ ಮಾಡಿಬಿಟ್ಟು, ಸೊ ಫನ್ ಹೈಟ್ಸ್ ಹೇಳ್ಕೊಂಡು ಒಂದು ಹೋಟೆಲ್ನಲ್ಲಿ ಸ್ಟೇ ಮಾಡ್ತಾ ಇದ್ದೀವಿ. ಸೊ ಅಲ್ಲಿ ಸ್ಟೇ ಮಾಡಿ ನೆಕ್ಸ್ಟ್ ಡೇ ನಾವು ಮಥುರಾ, ಅದರ ನೆಕ್ಸ್ಟ್ ಡೇ ಬೃಂದಾವನ, ಅದರ ನೆಕ್ಸ್ಟ್ ಡೇ ಆಗ್ರಾ ಹೋಗ್ತಾ ಇದ್ದೀವಿ. ಆಮೇಲೆ ಅಲ್ಲಿಂದ ಕಾಶ್ಮೀರ್ ಹೋಗ್ತಾ ಇದ್ದೀವಿ. ಸೊ ಕಾಶ್ಮೀರದಲ್ಲಿ 5 ನೈಟ್ಸ್ ಇರ್ತಾ ಇದ್ದೀವಿ. ಫುಲ್ ಪ್ಯಾಕೇಜ್ ನಾವು ಮೇಕ್ my ಟ್ರಿಪ್ಪಲ್ಲಿ ಮಾಡ್ಕೊಂಡಿದ್ದೀವಿ. ಸೊ ಕಾಶ್ಮೀರದಿಂದ ನಾವು ರಿಟರ್ನ್ ಡೆಲ್ಲಿಗೆ ಬಂದು ಡೆಲ್ಲಿಯಲ್ಲಿ ಪುನಃ 3 ಡೇಸ್ ಸ್ಟೇ ಮಾಡಿಬಿಟ್ಟು ಆಮೇಲೆ ಹುಬ್ಳಿಗೆ ಬಂದು ಹುಬ್ಳಿಯಿಂದ ಸಿರ್ಸಿಗೆ ಹೋಗೋದು. ಇವಿಷ್ಟು ನಮ್ಮ ಪ್ಲ್ಯಾನು. ಸೊ 7th 19thವರೆಗೆ ನಾವು ಈ ಟ್ರಿಪ್ಪನ್ನು ತೊಗೊಂಡಿದ್ದೀವಿ. ಸೊ ಈಗ ನೋಡಿ, ನಾವು ಮೇಲ್ಗಡೆ ಹತ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಫಸ್ಟು ಒಂದು 3 ಟೈಮ್ಸ್ ಹೋಗಿದ್ವಿ ಫ್ಲೈಟಲ್ಲಿ. ನಮಗೇನು ಅಷ್ಟೇನು ಎಕ್ಸೈಟ್ಮೆಂಟ್ ಇರಲಿಲ್ಲ. ಬಟ್ ಮಕ್ಕಳಿಗೆ ಮೊದಲು ಹೋಗಿರೋದಲ್ಲ, ಅಷ್ಟೊಂದು ನೆನಪಿಲ್ಲ. ಸೊ ಅವರು ತುಂಬ ಎಕ್ಸೈಟ್ ಆಗಿದ್ದರು ಪ್ಲೇನಲ್ಲಿ ಹೋಗೋದು ಅಂದ್ಬಿಟ್ಟೆಲ್ಲ. ಈಗ ನಾವು ಇಲ್ಲಿ ಒಳಗಡೆ ಬಂದು ಕೂತ್ಕೊಂಡಿದ್ದೀವಿ. ಸೊ ಆಮೇಲೆ ನಾವು ಒಂದು ಲೈಟಾಗಿ ಸ್ನ್ಯಾಕ್ಸ್ ಕೂಡ ಹೇಳಿದ್ದೀವಿ. ಸೊ ಈಗ ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ, ಹೋಗೋಣವಾ?
And the entire crew of 62115, I welcome on board flight to Delhi. Time to Delhi is going to be 2 hours and 15 minutes, and weather by and large is good for the journey. So sit back, relax and enjoy your flight. Normal slides, please.
2 घंटे और 15 मिनटों में पूरी करी जाएगी। आज हमारे एविएटर्स कप्तान मनीष और सह कप्तान सचिन के साथ हजारों फीट की ऊंचाई पर उड़ान भरेंगे।
For takeoff and landing, personal electronic devices must be only used in flight mode. Please stow devices for takeoff and landing. Smoking, vaping and consumption of alcohol is forbidden. Non-compliance may result in delays and regulatory action. A safety information card and a communication guide are
ಈಗ ನೀವು ನೋಡ್ತಾ ಇರ್ಬೋದು, ಪ್ಲೇನ್ ಟೇಕ್ ಆಫ್ ಆಗ್ತಾ ಇದೆ.
One second, I take
Actually ನಾನು ಪ್ಲೇನ್ ಟೇಕ್ ಆಫ್ ಆಗೋದನ್ನು ಯಾಕೆ ಹಾಕಿದ್ದೀನಿ ಅಂತಂದರೆ, ಯಾರಿನ್ನೂ ಪ್ಲೇನ್ ಹತ್ತಿಲ್ಲ ಅವ್ರಿಗೆ ಒಂಥರ ನೋಡೋದಕ್ಕೆ ಖುಷಿ ಇರುತ್ತೆ ಅಂದ್ಬಿಟ್ಟು ಈ ವಿಡಿಯೋ ಕ್ಲಿಪ್ಪನ್ನು ಕೂಡ ಹಾಕಿದ್ದೀನಿ. ಹಾಗೆ ನೋಡಿ, ನಾವು ಲೈಟಾಗಿ ಕೆಲವೊಂದು ಸ್ನ್ಯಾಕ್ಸ್ಗಳನ್ನು ಹೇಳಿದ್ವಿ. ಸ್ಯಾಂಡ್ವಿಚ್ಚು, ಕೋಕು ಮತ್ತು ಒಂದು ಉಪ್ಮಾ ಮತ್ತು ಮಿಕ್ಸ್ ಫ್ರೂಟ್ ಜ್ಯೂಸು, ಹೀಗೆ ಕೆಲವೊಂದು ಸ್ನ್ಯಾಕ್ಸ್ಗಳನ್ನು ಹೇಳಿದ್ವಿ. ಬಟ್ ಅಷ್ಟೇನು ಚೆನ್ನಾಗಿರಲಿಲ್ಲ. ಉಪ್ಮಾ ಓಕೆ ಓಕೆ ಅಂತ ಹೇಳ್ಬೋದು. ಸ್ಯಾಂಡ್ವಿಚ್ ಎಲ್ಲ ಆ್ಯಕ್ಚುಲಿ ನಮಗೆ ಅಷ್ಟೊಂದೇನು ಹಿಡಿಸಿಲ್ಲ. ಹಾಗೆ ನಾವು ಸ್ನ್ಯಾಕ್ಸನ್ನು ಎಲ್ಲ ತಿಂದ್ವಿ. ಈಗ ನೋಡಿ, ಪ್ಲೇನ್ ಲ್ಯಾಂಡ್ ಆಗ್ತಾ ಇದೆ. ಹಾಗೆ ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ನೋಡಿ, ಈ ಕಡೆಗೆ ನಾವು ಬಂದ ತಕ್ಷಣ ಪುನಃ ಇಲ್ಲಿ ಬಸ್ ಬಂದಿರುತ್ತೆ. ಸೊ ನಾವು ಅದರಿಂದ ಆ ಕಡೆಗೆ ಹೋಗಿ ತಲುಪ್ತೀವಿ. ಹಾಗೆ ನಾವು ಇಲ್ಲಿಂದ ಹೋಟೆಲ್ಗೆ ಹೋಗೋದಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಾಗೆ ನೋಡಿ, ನೆಕ್ಸ್ಟು ನಮ್ಮ ಬ್ಯಾಗೇಜ್ ಎಲ್ಲ ಯಾವ ಬೆಲ್ಟಲ್ಲಿ ಬರುತ್ತೆ ಅಂತ ನಮಗೆ ಹೇಳಿರ್ತಾರೆ. ಸೊ ಆ ಕೌಂಟರ್ ಹತ್ರ ನಾವು ಹೋಗಿ ನಿಂತ್ಕೊಂಡ್ರೆ ಎಲ್ಲ ನಮ್ಮ ಲಗೇಜ್ ಬರುತ್ತೆ. ಅದನ್ನು ತೊಗೊಂಡು ನಾವು ಇಲ್ಲಿಂದ ಹೊರಟ್ರಾಯ್ತು. ಜಸ್ಟ್ ನಾನು ಯಾವ್ಯಾವ ಪ್ರೊಸೀಜರ್ ಇರುತ್ತೆ ಅಂತ ನಿಮಗೆ ಹೇಳಿದೆ ಅಷ್ಟೇ ಫ್ರೆಂಡ್ಸ್. ಹಾಗೆ ನಾನು ಡೆಲ್ಲಿಯಲ್ಲೆಲ್ಲ ಎಲ್ಲೆಲ್ಲಿ ಯಾವ್ಯಾವ ಕಡೆ ಹೋದ್ವಿ, ಕಾಶ್ಮೀರದಲ್ಲಿ ಎಲ್ಲಿ ಹೋದ್ವಿ ಅಂತೆಲ್ಲ ವ್ಲಾಗ್ಗಳನ್ನು ಕೂಡ ಪೋಸ್ಟ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಡಿ, ಅವರ್ ನ್ಯಾಷನಲ್ ಕ್ಯಾಪಿಟಲ್ ಡೆಲ್ಲಿಗೆ ನಾವು ಬಂದು ತಲುಪಿದ್ದೀವಿ ಫ್ರೆಂಡ್ಸ್. ಈಗ ನಾವು ಇಲ್ಲಿಂದ ಹೋಟೆಲ್ ರೂಮ್ಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ನಾವು ಕಾರನ್ನು ಬುಕ್ ಮಾಡಿದ್ದೀವಿ. ಸೊ ಈಗ ನಾವು ಹೋಟೆಲ್ಗೆ ಹೋಗೋಣ.
Yes, I want to start the garden. Just start because mom said yes.
ಈಗ ನಾವು 8 ಓ ಕ್ಲಾಕ್ಗೆ ಹೋಟೆಲ್ ಸೋಫಾನ್ ಹೈಟ್ಸ್ ಅಂತ ಅಲ್ಲಿ ಬಂದು ತಲುಪಿದ್ದೀವಿ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ಡೇ ನಾವು ಎಲ್ಲೆಲ್ಲಿ ಹೋದ್ವಿ ಮತ್ತು ಈ ಹೋಟೆಲ್ಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾವು ಸ್ಟ್ರೀಟ್ ಫುಡ್ಡು ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಎಲ್ಲಿ ಹೋದ್ವಿ ಹೇಳೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವೀಡಿಯೋ ನಿಮಗೇನಾದರೂ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.